ರನ್ನ ನಗರಿಯಲ್ಲಿ ಸಂವಿಧಾನ ದಿನಾಚರಣೆ ಸಂಭ್ರಮ. ಸಾವಿರಾರು ವಿದ್ಯಾರ್ಥಿಗಳಿಂದ ಶಿಸ್ತುಬದ್ಧ ಮೆರವಣಿಗೆ. ಸಂವಿಧಾನ ಹಿಡಿದು ನಿಂತ ಭವ್ಯ ಅಂಬೇಡ್ಕರ್ ಮೂರ್ತಿ, ಸಾವಿರಾರು ವಿದ್ಯಾರ್ಥಿಗಳ ಬೃಹತ್ ಸಮಾಗಮ, ರಾಷ್ಟ್ರಧ್ವಜದ ಸ್ವಚ್ಛಂದ ಹಾರಾಟ, ಶಿಸ್ತಾಗಿ ಹೆಜ್ಜೆ ಹಾಕಿದ ಚಿಣ್ಣರು. ಇದು ಸಂವಿಧಾನ ದಿನಾಚರಣೆಯ ಸಂಭ್ರಮ. ಸಂವಿಧಾನ ಸಮರ್ಪಿಸಿಕೊಂಡ ದಿನದ ಪ್ರಯುಕ್ತವಾಗಿ ಆಚರಿಸುವ ಸಂವಿಧಾನ ದಿನಾಚರಣೆ ಮುಧೋಳದಲ್ಲಿ ಅದ್ಧೂರಿಯಾಗಿ ನಡೆಯಿತು. ತಾಲೂಕ್ ಪಂಚಾಯತ್, ತಾಲೂಕಾಡಳಿತ, ನಗರಸಭೆ, ಸಮಾಜ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ಅಂಬೇಡ್ಕರ್ ವೃತ್ತದ ಬಳಿ ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಜಮಾಯಿಸಿದ್ರು. ಎಲ್ಲರ ಕೈಯಲ್ಲೂ ರಾಷ್ಟ್ರಧ್ವಜ ರಾರಾಜಿಸ್ತಾ ಇತ್ತು. ಬೆಳಿಗ್ಗೆಯಿಂದಲೇ ಸಂಭ್ರಮ ಮನೆ ಮಾಡಿತ್ತು. ಅಂಬೇಡ್ಕರ್ ಮೂರ್ತಿ ಹಾಗೂ ಭಾವಚಿತ್ರಕ್ಕೆ ಹಾರ, ಪುಷ್ಪ ನಮನ ಸಲ್ಲಿಸಿದ್ರು. ಅಲ್ಲಿಂದ ಮೆರವಣಿಗೆ ಆರಂಭವಾಯಿತು. ಕೈಯಲ್ಲಿ ಸಂವಿಧಾನ ಆಶಯಗಳ ಭಿತ್ತಿಪತ್ರ ಹಿಡಿದು ಸಾಗಿದ್ರು. ಶಾಲಾ ವಿದ್ಯಾರ್ಥಿಗಳು ಬ್ಯಾಂಡ್ ಸೆಟ್ ಬಾರಿಸುತ್ತಾ ಮುಂದೆ ಸಾಗಿದ್ರು. ರಾಷ್ಟ್ರಧ್ವಜ ಹಾರಿಸಿದ ಚಿಣ್ಣರು ಮುದ್ದಾಗಿ ಕಂಡರು. ಅಂಬೇಡ್ಕರ್ ಭವನದಲ್ಲಿ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆರಂಭದಲ್ಲಿ ಗಾಯನ ಮತ್ತು ರಾಷ್ಟ್ರಗೀತೆಯನ್ನ ಹಾಡಲಾಯಿತು. ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಸಂವಿಧಾನದ ಪ್ರಸ್ತಾವನೆಯನ್ನ ಬೋಧಿಸಿದ್ರು. ಅಂಬೇಡ್ಕರ್ ವೇಷ ಧರಿಸಿದ್ದ ಬಾಲಕ ಸಂವಿಧಾನ ಗ್ರಂಥ ಹಿಡಿದ ದೃಶ್ಯ ಕಂಡುಬಂತು. ದೀಪ ಬೆಳಗಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಧಿಕಾರಿಗಳು, ಗಣ್ಯರು ಪುಷ್ಪ ನಮನ ಸಲ್ಲಿಸಿದ್ರು. ಸಭೆಯಲ್ಲೂ ರಾಷ್ಟ್ರಧ್ವಜಗಳ ಹಾರಾಟ ಕಂಡುಬಂತು. ಉಪನ್ಯಾಸಕ ಎಸ್ಬಿ ಶಿಂಧೆ ಅವರು ಕಾರ್ಯಕ್ರಮದ ಬಗ್ಗೆ ಉಪನ್ಯಾಸ ನೀಡಿದ್ರು.
ಎಲ್ಲ ಸ್ಕೂಲ್ ಹುಡುಗರು ಏನು ಸರ್ಕಾರದ ನಿರ್ದೇಶನ ಇತ್ತು, ನಮ್ಮ ಭಾರತದ ಒಂದು ಧ್ವಜವನ್ನು ಹಿಡ್ಕೊಂಡು ಸಂವಿಧಾನದ ಆಶಯಗಳನ್ನು ಒಂದು ಬೋರ್ಡ್ನಲ್ಲಿ ಬರ್ಕೊಂಡು ಅದನ್ನು ಎಲ್ಲರಿಗೆ ತೋರಿಸ್ತಾ, ಅಂದರೆ ಇವತ್ತು ನಾವು ಸಂವಿಧಾನ ನಮ್ಮನ್ನು ನಾವೇ ಅರ್ಪಿಸ್ಕೊಂಡಿದ್ದ ದಿವಸ ಮತ್ತು ಅದರ ಸಂವಿಧಾನದ ಆಶಯಗಳು ಏನು ಅನ್ನೋದ್ರ ಬಗ್ಗೆ ಭಿತ್ತಿಪತ್ರಗಳ ಮೂಲಕ ಸಂವಿಧಾನವನ್ನು ಎತ್ತಿ ಹಿಡಿದು ಅದನ್ನು ತೋರಿಸೋದ್ರ ಮೂಲಕ ಒಬ್ಬ ಹುಡುಗನ ಸಂವಿಧಾನ ಅಂಬೇಡ್ಕರನ್ನಾಗಿ ಮಾಡಿ ಅಂಬೇಡ್ಕರ್ ಸಂದೇಶ ಏನು ಅನ್ನೋದನ್ನು ಸಮಾಜಕ್ಕೆ ತಿಳಿಸೋ ಒಂದು ಮಹತ್ತರವಾದ ನಿಟ್ಟಿನಲ್ಲಿ ನಾವೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ನನ್ನ ಜೊತೆಗೆ ನಮ್ಮ EO ಅವರು, ಕಮಿಷನರ್ ಅವರು, ನಮ್ಮ ಸೋಷಿಯಲ್ ವೆಲ್ಫೇರ್ AD ಅವರು ಮತ್ತು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿಕೊಂಡು, ಶಾಲಾ ವಿದ್ಯಾರ್ಥಿಗಳು ಸೇರಿಕೊಂಡು, ಪ್ರಮುಖವಾಗಿ ನಮ್ಮ BO ಅವರು ಸಹ ನಮಗೆ ಸಾಕಷ್ಟು ಸಹಕಾರ ಕೊಟ್ಟು, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಸಹಕಾರ ಕೊಟ್ಟು ಇವತ್ತಿನ ದಿವಸ ಸಕ್ಸಸ್ಫುಲ್ ಆಗಿದೆ ಏನೇನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ.
ತಹಶೀಲ್ದಾರ್ ಅವರು ಕಾರ್ಯಕ್ರಮದ ಬಗ್ಗೆ ವಿವರ ನೀಡಿದ್ರು. ಸಂವಿಧಾನ ದಿನಾಚರಣೆ ಪ್ರಯುಕ್ತ ವಿವಿಧ ಸ್ಪರ್ಧೆಗಳನ್ನ ನಡೆಸಲಾಗಿತ್ತು. ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡಿ ಸನ್ಮಾನಿಸಲಾಯಿತು. ಭಾಷಣ ಮಾಡಿದ ವಿದ್ಯಾರ್ಥಿನಿ ರನ್ ಟಿವಿ ಜೊತೆ ಮಾತನಾಡಿದ್ಲು.
ಅಂಬೇಡ್ಕರ್ ಅಂದರೆ ಅದೊಂದು ರೀತಿ ಶಕ್ತಿ, ನಮ್ಮೆಲ್ರಿಗೂ ಅದೊಂದು ರೀತಿ ಬೆಳಕು. ಅವ್ರದ್ದು ಮಾತಾಡಕ್ಕೆ ಬಹಳಷ್ಟು ಇಷ್ಟ ಆಗ್ತೈತಿ ಮತ್ತು ಅವ್ರ ಗುಣಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ನಾವು ಅವ್ರ ಗತೆ ಆಗ್ಬೋದೇನೋ ಒಂದು ಕಲ್ಪನೆ ಬರ್ತೈತಿ. ಅದಕ್ಕೋಸ್ಕರ ಅಂಬೇಡ್ಕರ್ ಅವ್ರದ್ದು ನಾನು ಭಾಳ ಹೇಳ್ತೀನಿ. ಇವತ್ತಿನ ಕಾರ್ಯಕ್ರಮ ಬಹಳಷ್ಟು ಅದ್ಧೂರಿ ಆಯಿತು.
ಅಂಬೇಡ್ಕರ್ ಅನುಯಾಯಿಗಳು ನಗರಸಭೆ ಆಯುಕ್ತ ಗೋಪಾಲ್ ಕಾಸೆ, ಇಒ ಮಲ್ಲಿಕಾರ್ಜುನ ಅಂಬಿಗೇರ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ HM Patil ಸೇರಿದಂತೆ ಜನಪ್ರತಿನಿಧಿಗಳು, ನಾಗರಿಕರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. Run TV news, Mudhol. ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, BP, Nasha Mukti, liver disease, depression, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.